ಕೇಂದ್ರ ಸಚಿವರು, ಈ ಭಾಗದ ಜನಪ್ರಿಯ ಸಂಸದರಾದಂಥ ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರ ಸತತ ಪ್ರಯತ್ನದಿಂದ ಧಾರವಾಡ ಜಿಲ್ಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಖರೀಫ್ ಹೆಸರು ಬೆಳೆಗೆ ಬೆಳೆ ವಿಮಾ ಮಂಜೂರು ಮಾಡಿಸಿದ್ದಾರೆ. ಇದು ಕುಂದಗೋಳ ಹಾಗೂ ಈ ಭಾಗದ ಶಿರಗುಪ್ಪಿ ಹೋಬಳಿ ಇರ್ಬೋದು, ಹಲವಾರು ನಮ್ಮ ಜಿಲ್ಲೆಗೆ ಅತಿ ಹೆಚ್ಚು ಬೆಳೆ ವಿಮಾವನ್ನು ಕೊಡಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ಮಾಡಿಸಿದ್ದಾರೆ. ಅದರಲ್ಲಿ ಕುಂದಗೋಳಕ್ಕೆ ಹೆಚ್ಚಿನ ಭಾಗ ಕೂಡ ಬಂದದ್ದು ಕೂಡ ಅಭಿನಂದನ. ಸಾಹೇಬರಿಗೆ ನಾವು ಗೌರವಪೂರ್ವಕವಾಗಿ ಅಭಿನಂದನೆಗಳನ್ನ ಇವತ್ತಿನ ದಿನ ಹೇಳ್ತೇವೆ. ಅತಿಯಾದ ಅತಿಯಾದ ಮಳೆಯಿಂದ ಹಾನಿಗೊಳಗಾದ ಈ ಬೆಳೆಗೆ ವಿಮಾ ಕಂಪನಿ ಬಿಡುಗಡೆ ಆಗಿರಲಿಲ್ಲ ವಿಮಾ ಹಣ. ಮುಖ್ಯವಾಗಿ ಅಗ್ರಿಕಲ್ಚರ್ ಇನ್ಶೂರೆನ್ಸ್ ಕಂಪನಿಯವರು ಈ ಒಂದು ಬೆಳೆ ಕಟಾವು ಸರಿಯಾಗಿ ಸಮೀಕ್ಷೆ ಆಗದೇ ಇರುವುದರಿಂದ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರು ಹಾಗೂ ಕೇಂದ್ರ ಹಣಕಾಸು ಮಂತ್ರಾಲಯದ ಜೊತೆಗೆ ಸತತವಾಗಿ ಸಂಪರ್ಕ ಇಟ್ಟುಕೊಂಡು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಈ ಭಾಗಕ್ಕೆ ನಮ್ಮ ರೈತರಿಗೆ ಯಾವಾಗ ಯಾವಾಗ ತೊಂದರೆ ಆಗೈತಿ ಅವಾಗ ಬೆನ್ನೆಲುಬಾಗಿ ನಿಂತವರು ನಮ್ಮ ಮಾನ್ಯ ಸಚಿವ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಸಾಹೇಬರು. ಸಂಸತ್ನಲ್ಲಾಗಲಿ ಇಲ್ಲಿ ಜಿಲ್ಲೆಯಲ್ಲಾಗಲಿ ತಮ್ಮ ಧ್ವನಿಯನ್ನ ರೈತರ ಪರವಾಗಿ ಅವರು ಬೆನ್ನೆಲುಬಾಗಿ ನಿಂತು ರೈತರಿಗೆ ಯಾವಾಗ ಯಾವಾಗ ಪ್ರಾಮಾಣಿಕವಾಗಿ ಸಹಕಾರ ಆಗಬೇಕು ಅವೆಲ್ಲವನ್ನು ಮಾಡಿಸಿಕೊಟ್ಟಿದ್ದಾರೆ ಇವತ್ತಿನ ದಿನ. ಅದರ ಜೊತೆಗೆ ಇಲ್ಲಿ ಮುಖ್ಯವಾಗಿ ಬಿಡುಗಡೆಯಾದ ಹಣ ಹಣದಲ್ಲಿ ಈ ಭಾಗದಲ್ಲಿ ಹಲವಾರು ಜನರು ಬಂದು, ಅಂದ್ರೆ ಮಿಡ್ಲ್ ಮನ್ ಅವರೆಲ್ಲ ಬಂದು, ಏಜೆಂಟ್ರುಗಳು ಏಜೆಂಟ್ರುಗಳು ಬಂದು ಫಿಫ್ಟಿ ಫಿಫ್ಟಿ ಆಧಾರದ ಮೇಲೆ ನಾವು ಮಾಡಿಸಿದ್ದೇವೆ, ನಾವ ಬೆಳೆ ತುಂಬಿಸ್ತೇವೆ ಅಂತೇಳಿ ರೈತರಿಗೆ ಮೋಸ ಮಾಡ ಮೋಸ ಮಾಡುವಂತ ಹಲವಾರು ಉದಾಹರಣೆಗಳು ನಮ್ಮ ಮುಂದೆ ಇರೋದ್ರಿಂದ.